ಈಗ ಈ ವಿಷಯದ ಕುರಿತಾಗಿ ಡಾಕ್ಟರ್ ಪ್ರತೋಷಾಚಾರ್ಯರು ಅವರ ಅನುಭವವನ್ನು ಹಂಚಿಕೊಳ್ಳಿಕ್ಕಿದ್ದಾರೆ. ನಾವು ಬಾಲ್ಯದಲ್ಲಿ ಏನು ನಂಬಿರ್ತೇವೆ, ನಮ್ಮ ತಂದೆ ತಾಯಿ ಅಜ್ಜ ಅಜ್ಜಿ ಏನು ಹೇಳಿರ್ತಾರೆ, ನಮಗೆ ಕೊನೆಯ ತನಕನೂ ಕೂಡ ಅದಕ್ಕೆ ವಿರುದ್ಧವಾದದ್ದು ಏನಾದರೂ ಮಾತನಾಡಿದರೆ, ಇಲ್ಲ ನನ್ನ ಅಜ್ಜ ಹೀಗೆ ಹೇಳ್ತಾ ಇದ್ರು, ನನ್ನ ಅಜ್ಜಿ ಹೀಗೆ ಹೇಳ್ತಾ ಇದ್ರು, ಆದರೆ ಇವರು ಮಾತ್ರ ಹೀಗೆ ಹೇಳ್ತಾರೆ ಅಂತ ಬಾಲ್ಯದಲ್ಲಿ ನಮಗೆ ಕೇಳಿದ್ದಕ್ಕೆ ನಂಬಿದ್ದಕ್ಕೆ ಶ್ರದ್ಧೆ ಜಾಸ್ತಿ. ಆದದ್ರಿಂದ ಬಾಲ್ಯದಿಂದ ಆರಂಭಿಸಿ ನಾವು ಶುದ್ಧ ಬುದ್ಧಿಯನ್ನು ಸಂಪಾದನೆ ಮಾಡುವಂತಹ ಉಪಾಯಗಳು ಏನು ಅಂತ ಈ ವಿಷಯದಲ್ಲಿ ತುಂಬ ಆಳವಾಗಿ ಅಧ್ಯಯನ ಮತ್ತು ಉಪನ್ಯಾಸಗಳನ್ನು ನೀಡಿದಂತಹ ಪ್ರತೋಷಾಚಾರ್ಯರು ಶುದ್ಧ ಬುದ್ಧಿಯ ಸಂಪಾದನೆಯ ಕ್ರಮ ಹೇಗೆ ಎಂಬುದನ್ನು ತಿಳಿಸಿಕೊಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ನೀವು ಯಾವ ಜೀವ ಚರ್ಚೆ ಮಾಡಬೇಕಾಗಿರೋ ವಿಷಯಗಳನ್ನು ಮೂರು ನಿಮಿಷದಲ್ಲಿ ಹೇಳಿ ಅಂತ ಹೇಳ್ತಾರೆ ಅವರು. ಅದು ಬಹಳ ಕಷ್ಟವಾದ ವಿಷಯ ಅದು. ಬುದ್ಧಿಶುದ್ಧಿ ಅಂದರೆ ಏನು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ನಾನು ಶ್ರೀಮದಾಚಾರ್ಯರ ಶಾಸ್ತ್ರವನ್ನು ಅಧ್ಯಯನ ಮಾಡೋ ಭಾಗ್ಯ ಸಿಕ್ಕಿದ್ದು ನನಗೆ ಹನ್ನೆರಡು ಹದಿಮೂರು ವರ್ಷ ಇದ್ದ ಕಾಲದಲ್ಲಿ, ಟೀನೇಜ್ ಅಂತ ಹೇಳ್ತಾರಲ್ಲ ಆ ಕಾಲದಲ್ಲಿ. ಇವತ್ತು ನಿಮ್ಮ ಮನೆಯಲ್ಲಿ ಯಾರಾದರೂ ಮಕ್ಕಳು ನಿಮ್ಮ ಹತ್ರ ಯಾವುದಾದ್ರೂ ಅತೀಂದ್ರಿಯ ವಿಷಯದ ಬಗ್ಗೆ ಪ್ರಶ್ನೆ ಕೇಳಿದ್ರೆ ನೀವೇನು ಮಾಡ್ತೀರಾ? ದೇವರಿದಾನೋ ಇಲ್ಲೋ ಅಂತ ಅನ್ನೋ ಪ್ರಶ್ನೆ ಕೇಳಿದ್ರೆ ಏನು ಮಾಡ್ತೀರಾ? ನಮ್ಮ ಕಡೆ ತಲಹರಟೆ ಅಂತ ಬೈತಾರೆ, ಉಡುಪಿ ಕಡೆ ಏನು ಬೈತಾರೋ ಗೊತ್ತಿಲ್ಲ. ನೀವು ನಾಲ್ಕು ಸಲ ಐದು ಸಲ ಆರು ಸಲ ಪ್ರಶ್ನೆಯನ್ನು ಮಾಡಿದ್ರೆ ಇವು ನಾಸ್ತಿಕ ಅಂತ ಬೈತಾರೆ ಅಲ್ವಾ? ಮಧ್ವಾಚಾರ್ಯ ಹೇಳಿದ್ದನ್ನೇ ಯಾಕೆ ನಂಬಬೇಕು ಅನ್ನೋ ಪ್ರಶ್ನೆಯನ್ನು ಯಾರು ಕೇಳೋ ಧೈರ್ಯ ಇದೆಯಾ? ನಮ್ಮ ಸಿದ್ಧಾಂತನೇ ಯಾಕೆ ಸರಿ ಅಂತ ನಮಗೆಲ್ಲ ಭಯ ಆಗುತ್ತೆ, ಯಾಕಿಂಥ ಪ್ರಶ್ನೆಗಳನ್ನು ಕೇಳಬೇಕು ಅಂತ. ನೀವು ಬುದ್ಧಿಶುದ್ಧಿ ಅಂತ ಮಾತಾಡಿದ್ರಿ, ಮೆಥಡ್ ಆಫ್ ಸೈನ್ಸ್ ಅಂತ ಹೇಳ್ತಾರೆ. ಸೈನ್ಸನ್ನು ಹೇಗೆ ಮಾಡೋದು ಅಂತ ಇದು ಯೂನಿವರ್ಸಲಿ ಅಕ್ಸೆಪ್ಟೆಡ್ ಆದ ಒಂದು ಮೆಥಡ್ ಇದೆ. ಅಂದರೆ observation, hypothesis, questioning, experimentation, inference ಅಂತ ಪಂಚಾಂಗಗಳು ಅಂತ ಹೇಳ್ತಾರೆ ಅದಕ್ಕೆ. ಅಂದರೆ ಮೊದಲು ಏನೋ ಒಂದು ವಿಷಯವನ್ನು ನೋಡೋದು, ಅದ್ರ ಬಗ್ಗೆ ಪ್ರಶ್ನೆಯನ್ನು ಕೇಳೋದು, ಆಮೇಲೆ ಅದರಲ್ಲಿ ಒಂದು ಹೈಪಾಥಿಸಿಸ್ ಮಾಡೋದು, ಹೀಗಿರ್ಬೋದು ಅಂತ ಒಂದು ಸಂಭಾವಕ ಯುಕ್ತಿಯನ್ನು ಹೇಳೋದು, ಅದರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋದು, ಪ್ರಯೋಗಗಳನ್ನು ಮಾಡೋದು, ಆ ಪ್ರಯೋಗ ಸರಿ ಇದೆಯೋ ಇಲ್ಲೋ ಅಂತ ತಿಳ್ಕೊಂಡು ಇನ್ಫರ್ ಮಾಡೋದು, ಇನ್ಫರೆನ್ಸಿಂದ ಮತ್ತೆ this is cycle of science. ನೀವು ಗಮನಿಸಿರ್ಬೋದು, ಈ ಒಂದೊಂದು ಶಬ್ದಕ್ಕೂ ಶಾಸ್ತ್ರೀಯವಾದ ಶಬ್ದವನ್ನು ನಾನು ಹೇಳಿದೆ ಅಲ್ವಾ, ಸಂಭಾವಕ ಯುಕ್ತಿ, ಪೂರ್ವಪಕ್ಷ, ಸಿದ್ಧಾಂತ, ಇದು ಮೆಥಡ್ ಆಫ್ ಸೈನ್ಸ್ ಅಂತ ನಾವು ಏನು ಹೇಳ್ತೀವಲ್ಲ, ಇದು ಶಾಸ್ತ್ರದಲ್ಲಿ ಹಾಸುಹೊಕ್ಕಾಗಿ ಇದ್ಬಿಟ್ಟಿದೆ. ನಾನು ಯಾಕೆ ಈ ಹದಿಮೂರು ವರ್ಷಕ್ಕೆ ನಾನು ಶಾಸ್ತ್ರ ಓದಿದೆ ಅಂತ ನಾನು ಕಥೆಯನ್ನು ಹೇಳಿದೆ ಅಂತಂದರೆ, ನನಗೆ ಹದಿಮೂರು ವರ್ಷದಲ್ಲಿ ಎಲ್ರಿಗೂ ಬರುವಂಥ ಸಹಜವಾದ ಪ್ರಶ್ನೆ ಇತ್ತು. ನಮ್ಮ ಮನೇಲಿ ಎಲ್ಲರೂ ದೇವರಿದ್ದಾನೆ, ಅದು ಮಾಡು ಇದು ಮಾಡು ಅಂತ ಹೇಳ್ತಾರೆ. ನಮ್ಮ ಮನೇಲಿ ಸ್ವಲ್ಪ ಮಡಿ ಮೈಲ್ಗೆ ಜಾಸ್ತಿ ಇತ್ತು, ಅದನ್ನು ಮಾಡು ಇದನ್ನು ಮಾಡು ಅಂತ ಹೇಳೋರು. ನಾನು ಇಡೀ ಪ್ರಪಂಚ ಒಂದು ರೀತಿ ನಡ್ಕೊಳ್ತಾ ಇದ್ದಾರೆ, ನನ್ನನ್ನು ಬೇರೆ ರೀತಿ ನಡ್ಕೊಳ್ಳೋಕೆ ಹೇಳ್ತಾ ಇದ್ದಾರೆ, ನಾನು ಯಾಕೆ ಮಾಡ್ಬೇಕು ಇದನ್ನು ಅಂತ ಕೇಳಿದ್ರೆ ಎಲ್ಲ ಬೈಯೋರು. ಇನ್ನೂ ಹೆಚ್ಚಿನ ಪ್ರಶ್ನೆ ನನ್ನ ತಲೆಯಲ್ಲಿ ಇಲ್ದಿರೋ ಪ್ರಶ್ನೆಗಳನ್ನು ನನ್ನ ತಲೆಗೆ ತುಂಬಿದವರು ಆಚಾರ್ಯರು ಮತ್ತು ಟೀಕಾಕೃತ್ಪಾದರು. ಅಂದರೆ ನಿನಗೆ ಸರಿಯಾಗಿ ಪ್ರಶ್ನೆ ಕೇಳೋಕ್ಕೆ ಬರಲ್ಲ, ಇನ್ನೂ ಹೆಚ್ಚಿನ ಪ್ರಶ್ನೆಗಳನ್ನು ನಾವು ಕೇಳ್ತೀವಿ ಕೇಳು ನಮ್ಮ ಸಿದ್ಧಾಂತದ ಬಗ್ಗೆ ಅಂತ ಹೇಳ್ಕೊಟ್ಟವ್ರು ಶ್ರೀಮದಾಚಾರ್ಯರು.
ನೀವು ವಿಶ್ವತತ್ವನಿರ್ಣಯ ಗ್ರಂಥವನ್ನು ತೆಗೆದು ನೋಡಿದ್ರೆ ಅವ್ರು ಕೇಳೋ ಮೊದಲನೇ ಪ್ರಶ್ನೆ, ನಾನು ಈಶ್ವರೇ ಏವ ಕಿಂ ಪ್ರಮಾಣಂ ಅಂತ, ದೇವರಿದಾನೆ ನಿಮ್ಗೆ ಹೆಂಗಪ್ಪ ಗೊತ್ತು ಅಂತ. ಆಮೇಲೆ ಮಧ್ವಾಚಾರ್ಯ ಹೇಳಿದ್ದಾರೆ ಅಂತ ಮಾತ್ರ ನೀವು ನಂಬೇಡ್ರಪ್ಪ, ಯಾರು ಬೇಕಾದ್ರೂ ಮೋಸ ಮಾಡ್ಬೋದು ಅಂತ ಈ ಮಾತನ್ನು ಜಯತೀರ್ಥರು ಹೇಳ್ತಾರೆ. ನಿಮಗೇನಾದರೂ ಕಲ್ಪನೆಗೆ ಬರೋಕ್ಕೆ ಸಾಧ್ಯನಾ ಇದು? ಆದ್ದರಿಂದ ಇನ್ಕ್ವಿಸಿಟಿವ್ನೆಸ್ ಅಂದರೆ ನಾವು ಏನು ಮೆಥಡ್ ಆಫ್ ಸೈನ್ಸ್ ಅಂತ ಹೇಳ್ತೀವಿ. ಕೃಷ್ಣಾಚಾರ್ಯ ಏನು ಹೇಳಿದ್ರು, ದೇವತಾಶಕ್ತಿಗಳನ್ನು ಉಪಾಸನೆ ಮಾಡಿದ್ರೆ ಬುದ್ಧಿ ಶುದ್ಧಿ ಬರುತ್ತೆ ಅಂತನ್ನೋದು ಅದು ಆಧ್ಯಾತ್ಮಿಕವಾದ ವಿಷಯ ಸತ್ಯ. ಆದರೂ ಅದರ ಫಲ ಏನು ಅಂದರೆ, ದೃಷ್ಟಫಲ ಏನು ಅಂತಂದರೆ, you will start thinking in scientific way. ಬೇರೆ ದಾರಿನೇ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಇದನ್ನು. ಅದು ಹೇಗೆ ಅಂದರೆ, ಚಂದ್ರಿಕಾಚಾರ್ಯರು ವ್ಯಾಸತೀರ್ಥರು ಅನ್ನೋ ಒಂದು ಅವ್ರು ಅವ್ರ ಗ್ರಂಥದಲ್ಲಿ ಹೇಳ್ತಾರೆ. ಈ ಪ್ರಶ್ನೆ ಹೆಂಗೆ ಅಂತಂದರೆ, ಕಬ್ಬು ಹೇಗಿದೆ ರುಚಿ ಅಂತ ಮಾತಲ್ಲಿ ಎಕ್ಸ್ಪ್ಲೈನ್ ಮಾಡೋದು ಹೇಗಾಗುತ್ತೆ? ನಾನು ಏನು ಹೇಳಿದ್ರು ನಿಮಗೆ ಅರ್ಥ ಆಗಲ್ಲ ಅಲ್ವಾ? ಅಂದರೆ ಯಾರೋ ಒಬ್ಬರಿಗೆ ಇನ್ನೊಬ್ಬರಿಗೆ ಏನು ಮಾಡಬೇಕು, ಬಹಳ ಕಷ್ಟ ಕಬ್ಬನ್ನು ಸುಲಿಯೋದು. ಅವರು ಕೃಷ್ಣಾಚಾರ್ಯ ಮೊದಲೇ ಹೇಳಿದ್ರು ಶಾಸ್ತ್ರ ಬಹಳ ಕಷ್ಟ ಅಂತ. ಎಂಟ್ರಿ ಬ್ಯಾರಿಯರ್ ತುಂಬ ಇದೆ, ಕಷ್ಟ ಹೌದು, ಇಲ್ಲ ಅಂತ ಹೇಳಲ್ಲ. ಆದರೆ ಒಂದು ಸಲ ಅದರೊಳಗೆ ಪ್ರವೇಶ ಮಾಡಿದ್ರೆ ಅದರಲ್ಲಿ ಸಿಗುವಂಥ ಇಂಟೆಲೆಕ್ಚುಯಲ್ ಸ್ಯಾಟಿಸ್ಫ್ಯಾಕ್ಷನ್ ಮತ್ತು ಆಧ್ಯಾತ್ಮಿಕ ಪ್ರಗತಿ ಪ್ರಪಂಚದ ಯಾವುದೇ ತುಚ್ಛವಾದ ಬೇರೆ ಎಂಟರ್ಟೈನ್ಮೆಂಟ್ಗಳಲ್ಲಿ ಸಿಗಲ್ಲ. ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು. ಅದನ್ನು ಅದರಿಂದ ಅಧ್ಯಯನವನ್ನೇ ಮಾಡಬೇಕು, ಬೇರೆ ದಾರಿ ಇಲ್ಲ ಅದಕ್ಕೆ. ಅದರಿಂದ ಬುದ್ಧಿ ಶುದ್ಧಿ ಅಂದರೆ ನನ್ನ ಪ್ರಕಾರ ಏನು ಅಂತಂದರೆ, ಈ ನಾಲ್ಕುನೂರು ವರ್ಷ ಐದುನೂರು ವರ್ಷದ ಮುಂಚೆಯಿಂದ ನಮ್ಮ ಇಡೀ ಪೆಡಗಾಗಿಕಲ್ ಸಿಸ್ಟಮ್ ಅಂದರೆ ಅಧ್ಯಾಪನ ಪದ್ಧತಿಯನ್ನು ಹಾಳು ಮಾಡಿದ್ರಲ್ಲ ಪಾಶ್ಚಾತ್ಯರು, ಏನು ಮಾಡಿದ್ರು ಹೇಳಿ? ಈ ಬುದ್ಧಿ ಶುದ್ಧಿಯನ್ನು ತೆಗೆದುಹಾಕ್ಬಿಟ್ರು. ಹೆಂಗೆ ತೆಗೆದು ಹಾಕಿದ್ರು ಅಂದರೆ, ನಾವು ಹೇಳಿದ್ದನ್ನು ಬಾಯಿ ಮುಚ್ಕೊಂಡು ಕೇಳಿ ಪ್ರಶ್ನೆ ಕೇಳಬೇಡಿ ಅಂತ ಹೇಳಿದ್ರು. ಇದನ್ನೇ ತೆಗೆದು ನಾವೇನು ಮಾಡ್ತೀವಿ, ನಾವು ಅತೀಂದ್ರಿಯ ವಿಷಯಗಳ ಬಗ್ಗೆನೂ ನಾವು ಅತಿದೇಶ ಮಾಡಿಬಿಡ್ತೀವಿ. ಏ ಕೇಳೋಂಗಿಲ್ಲ, ನಮ್ಮ ಅಪ್ಪ ಹೇಳ್ತಾ ಇದ್ದಾರೆ ಕೇಳು, ನಮ್ಮ ತಾತ ದೇವರಿದಾನೆ ಅಂತ ಹೇಳಿದಾರೆ ಹೇಳು ಅಂತ. ನಿಮಗೆ ಆಶ್ಚರ್ಯ ಆಗ್ಬೋದು, ಶ್ರೀಮದಾಚಾರ್ಯರು ಭಾಗವತ್ ತಾತ್ಪರ್ಯದಲ್ಲಿ ಒಂದು ಮಾತು ಹೇಳ್ತಾರೆ, ಒಬ್ಬ ಶಿಷ್ಯನಾದವನು ಎಷ್ಟು ಪ್ರಬಲವಾದ ಪೂರ್ವಪಕ್ಷವನ್ನು ಮಾಡ್ತಾನೆ ಅಷ್ಟು ಅವನಿಗೆ ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಇಂಥ ಸಿದ್ಧಾಂತ ಎಲ್ಲಾದರೂ ಕಂಡಿದ್ದೀರಾ ನೀವು? ಅಂದರೆ the stronger your questions are, the more punya you would get. ಯಾಕೆ ಹೇಳಿ? ಪ್ರಶ್ನೆ ಪ್ರಬಲ ಆದಷ್ಟು ಪ್ರಬಲ ಆದಷ್ಟು ಉತ್ತರ ಅಂತನ್ನೋದು ಪ್ರಬಲ ಆಗತ್ತಲ್ವಾ? ಅದರಿಂದ ನೀವು ಟೀಕಾಕೃತ್ಪಾದರ ಮತ್ತು ಅಥವಾ ಜಯತೀರ್ಥರ, ವ್ಯಾಸತೀರ್ಥರ, ಶ್ರೀಮದಾಚಾರ್ಯರ ಗ್ರಂಥಗಳನ್ನು ಅಧ್ಯಯನ ಮಾಡಿದ್ರೆ ನಾನು ಏನು ಹೇಳದ್ನಲ್ಲ, ಅಬ್ಸರ್ವೇಷನ್, ಹೈಪಾಥಸಿಸ್, ಇನ್ಫರೆನ್ಸ್, ಎಕ್ಸ್ಪೆರಿಮೆಂಟೇಷನ್, ಈ ಸೈಕಲ್ ಆಫ್ ಸೈನ್ಸ್ ಇದೆಯಲ್ಲ, ಇದು ನಿಮಗೆ ಬೇಡ ಅಂದರೂ ಬರುತ್ತೆ. ಇನ್ಫ್ಯಾಕ್ಟ್ ನಾನು ನಿಮಗೊಂದು ಪರ್ಸ್ನಲ್ ವಿಷಯವನ್ನು, ವೈಯಕ್ತಿಕವಾದ ವಿಷಯವನ್ನು ಹೇಳಬೇಕು. ನಾನು ಬಹಳ ಸೈಂಟಿಫಿಕ್ ಆರ್ಟಿಕಲ್ಸನ್ನು ಬರಿತಾ ಇರ್ತೀನಿ ಯಾವುದೋ ಇಂಟರ್ನ್ಯಾಷನಲ್ ಜರ್ನಲ್ಗಳಿಗೆ ಅಲ್ಲಿಗೆಲ್ಲ ಆಯ್ತಾ. ನಾನು ಬರೆಯುವಂಥ ಪದ್ಧತಿ ಇದೆಯಲ್ಲ, ಅದು ಟೀಕಾಕೃತ್ಪಾದರು ಹೇಳ್ಕೊಟ್ಟಿರುವಂಥ ತತ್ವಪ್ರಕಾಶಕರಲ್ಲಿ ಹೇಳಿರೋ ಪದ್ಧತಿ ಅದು. ಅಂದರೆ ಉಪೋದ್ಘಾತವನ್ನು ಹೇಳಿ, ಪೂರ್ವಪಕ್ಷವನ್ನು ರಚನೆ ಮಾಡಿ, ಸಂಶಯವನ್ನು ಹೇಳಿ, ವಿಷಯೋ ವಿಶೇಷಚೈವ ಪೂರ್ವಪಕ್ಷ ತಥೋತ್ತರ, ಇದನ್ನು ಬರಿತೀನಿ, ನನ್ನ ಪೇಪರ್ಗಳೆಲ್ಲ ಆಕ್ಸೆಪ್ಟ್ ಆಗ್ತವೆ, ಓ ಬಹಳ ಚೆನ್ನಾಗಿದೆ ನನ್ನ ರೈಟಿಂಗು ಅಂತ. ಇದು ಟೀಕಾಕೃತ್ಪಾದರು ಮಧ್ವಶಾಸ್ತ್ರ ಕಲಿಸಿದ್ದು. ಯಾಕೆ? This is method of science. ಇದು ಬುದ್ಧಿಶುದ್ಧಿ ಅಂದರೆ ನೀವೊಂದು ಶಬ್ದ ಕೇಳಿರ್ಬೋದು ಕೊಲೋಕಿಯಲ್ ಇಂಗ್ಲೀಷಲ್ಲಿ, ನೋ ನಾನ್ ಸೆನ್ಸ್ ಥಿಂಕಿಂಗ್ ಅಂತ.
ನೋ ನಾನ್ಸೆನ್ಸ್ ಥಿಂಕಿಂಗ್ ಅಂತ ಶ್ರೀಮದಾಚಾರ್ಯರದು ಹಾಗೆ. ನೀವು ಆಚಾರ್ಯರ ಭಾಷ್ಯವನ್ನು ಓದಿದ್ರೆ ಅದರಲ್ಲಿ ಬೇಡದೇ ಇರೋವಂಥ ವಿಷಯಗಳು ಇಲ್ಲವೇ ಇಲ್ಲ. ನೀವು ಬೇರೆ ಭಾ ಪರಭಾಷೆಗಳನ್ನು ಓದಿ ಒಂದು ಸೂತ್ರಕ್ಕೆ ನೂರು ಪೇಜ್ ಕಥೆ ಬರೆದಿರ್ತಾರೆ, ಇದರಲ್ಲಿ ಏನು ಎಸೆನ್ಸು ಅಂತ ಗೊತ್ತಾಗಲ್ಲ. ಶ್ರೀಮದಾಚಾರ್ಯ ಭಾಷ್ಯವನ್ನು ನೀವು ಓದಿದ್ರೆ, ಯಾವುದೇ ನಮ್ಮ ಶಾಸ್ತ್ರಗ್ರಂಥಗಳನ್ನು ಓದಿದ್ರೆ ಒಂದು ಚೂರು ನಾನ್ಸೆನ್ಸ್ ಆದ ವಿಷಯಗಳಿಲ್ಲ. ನೀವು ಇನ್ನು ನಾನು ಹೇಳದ್ನಲ್ಲ, ಇದ್ರ ಬಗ್ಗೆ ವರ್ಷಗಳ ವಿಷಯ ಮಾತಾಡುವಷ್ಟು ವಿಷಯಗಳಿದೆ, ಮೂರು ನಿಮಿಷದಲ್ಲಿ ಮುಗಿಸ್ಲಿಕ್ಕೆ ಆಗೋದಿಲ್ಲ. ತಾತ್ಪರ್ಯ ಏನು ಅಂತಂದರೆ, ಬುದ್ಧಿಶುದ್ಧಿ ಅಂತಂದರೆ an ability to think in scientific way, an ability to ಪ್ರಪಂಚದ ಯಾವುದೇ ಸಮಸ್ಯೆ ಬರಲಿ, ಅದು ಫಿಲಾಸಫಿಕಲ್ ಪ್ರಶ್ನೆ ಬರಬೇಕು ಅಂತಿಲ್ಲ. ಇಲ್ಲಿ ಅತ್ಯಂತ ಪ್ರಸಿದ್ಧ ಸಂಗೀತಗಾರರಾದಂತಹ ಪೂಜ್ಯರಿದ್ದಾರೆ. ಸಂಗೀತಶಾಸ್ತ್ರದಲ್ಲಿ ಹೇಗೆ ಚಿಂತನೆ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಲಿಕ್ಕೋಸ್ಕರ ಒಂದು ಬುದ್ಧಿಶುದ್ಧಿ ಬೇಕು, ಸೈಂಟಿಫಿಕ್ ವೇ ಆಫ್ ಥಿಂಕಿಂಗ್ ಬೇಕು. ತುಂಬ ಜನ ಮ್ಯೂಸಿಕಾಲಜಿಸ್ಟ್ಗಳು ಅದನ್ನು ಸೈಂಟಿಫಿಕ್ ಮೈಂಡ್ಸೆಟ್ಟಲ್ಲಿ ಬರೆದು ಅದನ್ನು ಅನಲೈಸ್ ಮಾಡಿದವರು ಇದ್ದಾರೆ. ಪ್ರಪಂಚದ ಯಾವುದೇ ಶಾಸ್ತ್ರದ ಅಧ್ಯಯನ ಮಾಡಲಿಕ್ಕೂ ಒಂದು ಸೈಂಟಿಫಿಕ್ ಮೈಂಡ್ಸೆಟ್ ಬೇಕು. ಈ ಮೈಂಡ್ಸೆಟ್ ನೀವು ನ್ಯಾಯಶಾಸ್ತ್ರ ಓದಿದ್ರೆ ಬರಲ್ಲ. ಯಾಕೆ ಅಂತಂದರೆ ಅವರು ಉಪಮಾನ ಇತ್ಯಾದಿಗಳನ್ನೆಲ್ಲ ಪ್ರಮಾಣ ಅಂತ ಹೇಳಿ ತಲೆ ಕೆಡಿಸ್ತಾರೆ. ಆಚಾರ್ಯರು ತುಂಬ ತುಂಬ ನೋ ನಾನ್ಸೆನ್ಸ್ ಅಪ್ರೋಚನ್ನು ತಗೊಂಡು ಇವತ್ತು ಮಾಡ್ರನ್ ಸೈಂಟಿಫಿಕ್ ಥಿಂಕಿಂಗ್ ಅಂತ ಏನು ಹೇಳ್ತಾರೆ, ನಾನು ಯಾವಾಗಲೂ ಎಲ್ಲ ಕಡೆ ಹೇಳೋದುಂಟು. ಹನ್ನೆರಡು ವರ್ಷ ಮಧ್ವಶಾಸ್ತ್ರ ಓದ್ದವ್ರನ್ನ ನನ್ನ ಹತ್ರ ಬಿಡಿ, ಎರಡು ವರ್ಷದಲ್ಲಿ ಅವ್ರ ಕೈಲಿ ಮ್ಯಾಥಮೆಟಿಕ್ಸ್ ಪಿ ಎಚ್ ಡಿ ಮಾಡಿಸ್ತೀನಿ ನಾನು ಅಂತ ತುಂಬ ಕಡೆ ಹೇಳ್ತೀನಿ ಇದನ್ನು. ಯಾಕೆ ಅಂತಂದರೆ ನೀವು ಶಾಸ್ತ್ರವನ್ನು ಹನ್ನೆರಡು ವರ್ಷ ಅಧ್ಯಯನ ಮಾಡಿದ್ರೆ ಮ್ಯಾಥಮೆಟಿಕ್ಸನ್ನು ಬೇರೆ ಭಾಷೆಯಲ್ಲಿ ಓದಿರ್ತೀರ ಅಷ್ಟೆ. ಅದನ್ನು ನಾವು ಬರೀ ಟರ್ಮಿನಾಲಜಿಗಳು ಮಾತ್ರ ಬೇರೆ ಬೇರೆ ಹೇಳ್ಕೊಡ್ಬೇಕು. ಅವ್ರು ಹೇಳಿದ್ರಲ್ಲ, ವ್ಯಭಿಚಾರ ಅಂದ್ರೇನು, ಬಾಧ ಅಂದ್ರೇನು, ಕಾಲಾತಿ, ಅದಕ್ಕೆಲ್ಲ ಒಂದೊಂದು ಶಬ್ದಗಳಿದೆ ಶಾ ಮ್ಯಾಥಮೆಟಿಕ್ಸಲ್ಲಿ, ಆಯಿತಾ? ಆದ್ದರಿಂದ ಥಿಂಕ್ ಮಾಡೋದು ಹೇಗೆ, ಒಂದು ಪ್ರಾಬ್ಲಮನ್ನು ಪಿಯರ್ಸ್ ಮಾಡೋದು ಹೇಗೆ. ನಾನು ಎಷ್ಟೊಂದು ಜನ ಇಂಟರ್ನ್ಯಾಷನಲ್ ಪಿಯರ್ಗಳ ಜೊತೆ ಇಂಟ್ರಾಕ್ಟ್ ಮಾಡ್ತೀನಿ. ಅವ್ರ ಚಿಂತನೆ ಮತ್ತು ಮಧ್ವಾಚಾರ್ಯರ ಟೀಕಾಕೃತ್ಪಾದರ ಚಿಂತನೆಯಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಅವರು ಜಡಗಳ ಬಗ್ಗೆ ರಿಸರ್ಚ್ ಮಾಡ್ತಾರೆ, ಆಚಾರ್ಯರು ಚೇತನ ಪರಮಚೇತನದ ಬಗ್ಗೆ ರಿಸರ್ಚ್ ಮಾಡಿದ್ರು ಅನ್ನೋದು ವ್ಯತ್ಯಾಸ. ಆದರೆ ಎಪಿಸ್ಟಮಾಲಜಿಕಲ್ ವೇ ಆಫ್ ಥಿಂಕಿಂಗ್ ಇದೆಯಲ್ಲ, ಅಂದರೆ ಒಂದು ವಿಷಯವನ್ನು ಚರ್ಚೆ ಮಾಡೋದು ಹೇಗೆ, ಅದ್ರ ಬಗ್ಗೆ ಪ್ರಶ್ನೆ ಕೇಳೋದು ಹೇಗೆ, ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋದು ಹೇಗೆ, ಉತ್ತರಗಳಲ್ಲಿ ತಪ್ಪು ಅಂದ್ರೇನು. ಈ ಶ್ರೀಮದಾಚಾರ್ಯ ಹೇಳ್ತಾರೆ, ಒಂದು ಕಡೆ ವಿಷಯವನ್ನು ಹೇಳಿ ಉಪಸಂಹಾರ ಮಾಡ್ತೀನಿ. ತಮಾಷೆಗೆ ಒಂದು ಪ್ರಶ್ನೆ ಏನು ಕೇಳ್ತಾರೆ ಎಲ್ಲರೂ, ನಿಮ್ಮ ದೇವರು ಸರ್ವಶಕ್ತ ಹೌದಾ? Is your God omnipotent? Yes ಅಂತ ಹೇಳ್ತೀವಿ ನಾವೆಲ್ಲ. So tell me, if your God can create a stone that he or he cannot lift. ಅಂದರೆ ದೇವರು ತನ್ನ ಕೈಲಿ ಎತ್ತಲಿಕ್ಕೆ ಆಗದಿರೋ ಅಂತಹ ಕಲ್ಲನ್ನು ಸೃಷ್ಟಿ ಮಾಡ್ಲಿಕ್ಕೆ ಆಗತ್ತೋ ಆಗಲ್ವೋ ಅಂತ. ಉಭಯತಃ ಪಾಶ ರಜ್ಜು. ಅಂದರೆ ತನ್ನಿಂದ ಎತ್ತಲಿಕ್ಕೆ ಆಗದಿರೋ ಅಂಥ ಕಲ್ಲನ್ನು ದೇವರು ಸೃಷ್ಟಿ ಮಾಡೋಕ್ಕಾಗಲ್ಲ ಅಂದರೆ ಅವನೆಂಥ ಸರ್ವಶಕ್ತ ರೀ?
ತನ್ನಿಂದ ಎತ್ತಲಿಕ್ಕೆ ಆಗದಿರೋಂಥ ಕಲ್ಲನ್ನು ಸೃಷ್ಟಿ ಮಾಡ್ದ ಅಂತಂದರೆ ಅವನಿಗೆ ಎತ್ತಕ್ಕೆ ಆಗದಿರೋಂಥ ಒಂದು ಕಲ್ಲು ಇದೆ ಅಂತಾಗಿ ತಿರ್ಗಾ ಸರ್ವಶಕ್ತಿ ಎಲ್ಲಿದೆ ರೀ? ಇದನ್ನು they they call it the problem of problem of omnipotence ಅಂತ ವೆಸ್ಟರ್ನ್ ಲಾಜಿಕಲ್ ಹೇಳಿದ್ರು. ಶ್ರೀಮದಾಚಾರ್ಯ ಇದಕ್ಕೂ ಉತ್ತರ ಕೊಟ್ಟಿದ್ದಾರೆ. ಪ್ರಶ್ನ ದೋಷಾಶ್ಚ ಚತ್ವಾರಃ ಸ್ವವ್ಯಾಹತಿರಸಂಗತಿ. ಅಂದರೆ ಪ್ರಶ್ನೆಗಳಲ್ಲೇ ದೋಷಗಳಿರ್ತವೆ, ಇಂಥ ಪ್ರಶ್ನೆಯನ್ನು ಕೇಳಬಾರ್ದು ಅಂತ. ಯಾಕೆ ಅಂತಂದರೆ ನಿಮ್ಮ ಪ್ರಶ್ನೆ ಏನು? Is your God capable of doing or creating something that he cannot lift ಅಂತ. ನೀವು ಆ ಪ್ರಶ್ನೆಯನ್ನು ಸ್ವಲ್ಪ ಒಡೆದು ನೋಡಿದ್ರೆ ದೇವರು ಅಂತ ಒಂದು ಶಬ್ದ ಪ್ರಯೋಗ ಮಾಡಿದಿರಿ. ದೇವರು ಅಂದ್ರೆ ಏನು? ಸರ್ವಶಕ್ತ ಅಂತ ಅರ್ಥ. ಆ ದೇವರು ಅನ್ನೋ ಪದವನ್ನು ತೆಗೆದು ಸರ್ವಶಕ್ತ ಅನ್ನೋ ಪದವನ್ನು ಇಟ್ಟು ನೋಡಿ, ಸರ್ವಶಕ್ತನಾದವನು ಅವನಿಂದ ಅಶಕ್ತನಾದ ಒಂದು ಕೆಲಸವನ್ನು ಮಾಡ್ತಾನ ಅಂತ ನಿಮ್ಮ ಪ್ರಶ್ನೆ ಉತ್ತರ, ನಿಮ್ಮ ಪ್ರಶ್ನೆಯ ಅಭಿಪ್ರಾಯ. ಅದನ್ನು ಸರ್ವಶಕ್ತನಾದವನು ತನ್ನಿಂದ ಅಶಕ್ತನಾದ ಕೆಲಸ ಅಂತ ಹೇಳಿದ ಕೂಡಲೇ ಪ್ರಶ್ನೆನೇ ಬಿದ್ದು ಹೋಗುತ್ತೆ. ಸ್ವವ್ಯಾಹತವಾದ ಪ್ರಶ್ನೆಗೆ ಇದು ಉದಾಹರಣೆ. ಇಂಥ ಪ್ರಶ್ನೆಗಳನ್ನು ಕೇಳಬಾರ್ದು ಅಂತ ಶ್ರೀಮದಾಚಾರ್ಯ ಹೇಳ್ಕೊಟ್ರು. ಇದು ಒಂದಲ್ಲ, ನಾ ಹೇಳದ್ನಲ್ಲ, ಇದ್ರ ಬಗ್ಗೆ ಎಲ್ಲ ವಿದ್ವಾಂಸರಾದವರು ಒಂದು ನೂರು ಗಂಟೆ ಮಾತಾಡ್ಬೋದು. ಒಂದೇ ಒಂದು ಏನು ಅಂತಂದರೆ, ಇವತ್ತು ವಿಜಯದಶಮಿ ಸತ್ಸಂಕಲ್ಪವನ್ನು ಮಾಡೋ ದಿನ. ಆಚಾರ್ಯರ ಸಿದ್ಧಾಂತದ ಮಹಿಮೆಯನ್ನು ಕೇಳಿ ಕೃತಕೃತ್ಯರಾಗಬೇಡಿ. ಶ್ರೀಮದಾಚಾರ್ಯರೇ ಹೇಳ್ತಾರೆ, ಇಚ್ಛೆ ಅಂತನ್ನೋದನ್ನು ವಿಧಾನ ಮಾಡಲಿಕ್ಕಾಗಲ್ಲ. ಅಂದರೆ ಆಚಾರಶಾಸ್ತ್ರವನ್ನು ಅಥವಾ ಏನೋ ಒಂದು ಮಾಡಿ ಅಂತ ಇನ್ನೊಬ್ರಿಗೆ ಹೇಳಲಿಕ್ಕಾಗಲ್ಲ. ಯಾಕಂದರೆ ವಿಷಯ ಸೌಂದರ್ಯಾಧೀನತ್ವ ತಸ್ಯ ಅಂತ. ಅಂದರೆ ಯಾವುದೋ ಒಂದು ಪದಾರ್ಥವನ್ನು ನೀವು ತಿನ್ನೋ ಆಸೆ ಪಡಿ ಅಂತ ನಾವು ಹೇಳಲಿಕ್ಕಾಗಲ್ಲ. ಆ ಪದಾರ್ಥ ಚೆನ್ನಾಗಿದೆ ಅಂತ ಹೇಳ್ಬೋದು ಅಲ್ವಾ? ಇಷ್ಟೆಲ್ಲ ಪ್ರಯತ್ನ ಯಾಕೆ ಮಾಡ್ತಾ ಇದ್ದಾರೆ ಸ್ವಾಮಿಗಳಾಗ್ಬೋದು, ಮುರಳಿಯವರಾಗ್ಬೋದು, ಎಲ್ಲ ವಿದ್ವಾಂಸರಾಗ್ಬೋದು ಅಂದರೆ ಶ್ರೀಮದಾಚಾರ್ಯರ ಶಾಸ್ತ್ರದಲ್ಲಿರುವಂಥ ಸೌಂದರ್ಯ ಎಂಥದ್ದು ಅಂತ ಹೇಳಲಿಕ್ಕಷ್ಟೆ. ಕಡೆಗೆ ವ್ಯಾಸತೀರ್ಥರ ಉದಾಹರಣೆನೇ, ಕಬ್ಬಿನ ಜಲ್ಲಿಯನ್ನು ನಾನು ಎಷ್ಟು ಉದಾ ಎಷ್ಟು ಸಲ ನಾನು ವರ್ಣಿಸಿದ್ರು ಕಷ್ಟಪಟ್ಟು ಸಿಪ್ಪೆಯನ್ನು ತೆಗೆದು ಹಲ್ಲು ನೋವಿಸ್ಕೊಂಡು ಅಗಿಯೋವರೆಗೂ ಅದರ ಸುಖ ಅನುಭವ ಆಗೋದಿಲ್ಲ. ಆದ್ದರಿಂದ ಎಷ್ಟೆಷ್ಟಾಗುತ್ತೋ ನಭಃ ಪತಂತಿ ಆತ್ಮಸಮಂ ಪತತ್ರಿಣಃ ಅಂತ ಭಾಗವತ. ಅಯ್ಯೋ ನಮ್ಮ ಕೈಲಿ ಆಗೋದಿಲ್ಲ ಅಂತಲ್ಲ, ಯಥಾಯೋಗ್ಯ ಎಷ್ಟಾಗುತ್ತೋ ಅಷ್ಟು. ಈ ಗುಬ್ಬಚ್ಚಿ ಇಷ್ಟೆತ್ತರ ಹಾರತ್ತೆ, ಗರುಡ ತುಂಬ ಎತ್ತರ ಹಾರತ್ತೆ, ಆದರೆ ಎಲ್ಲ ಪಕ್ಷಿಗಳು ಹೇಗೆ ಹಾರತ್ತೋ ಹಾಗೆ ಬರೀ ಮಾಧ್ವರಲ್ಲ, ತತ್ವಶಾಸ್ತ್ರದ ಬಗ್ಗೆ ಕೌತುಕ ಇರುವಂಥವ್ರು, ಶುದ್ಧ ಶುದ್ಧ ಬುದ್ಧಿ ಬೇಕು, ಸೈಂಟಿಫಿಕ್ ಥಿಂಕಿಂಗ್ ಬೇಕು ಅಂತಿರೋರು ಯಥಾಯೋಗ್ಯವಾಗಿ ಶ್ರೀಮದಾಚಾರ್ಯರ ಶಾಸ್ತ್ರವನ್ನು ಅಧ್ಯಯನ ಮಾಡ್ತೀವಿ ಅನ್ನೋ ಸಂಕಲ್ಪವನ್ನು ಮಾಡಿದ್ರೆ ಈ ಪರಿಶ್ರಮಕ್ಕೆ ಒಂದು ಕೃತಕೃತ್ಯತೆ ಬರುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಶ್ರೀಕೃಷ್ಣ ಅರ್ಪಣ.
ಒಂದೇ ಒಂದು ಕಡೆ ವಿಷಯ, ಅವರು ನಾನ್ ನಾನ್ಸೆನ್ಸಿಕಲ್ ಥಿಂಕಿಂಗ್ ಇಲ್ಲ ಅನ್ನೋದನ್ನು ಹೇಳ್ತಿದ್ರಲ್ಲ, ಇದ್ರ ಬಗ್ಗೆ ಒಂದು ಕ್ವಾಲಿಟೇಟಿವ್ ರಿಸರ್ಚ್ ನಡೆದಿತ್ತು. ಹರ್ಮ್ಯೂನಿಟಿಕ್ಸ್ ಅಂತ ಒಂದು ಪದ್ಧತಿ, ಗ್ರಂಥವನ್ನು ಅಧ್ಯಯನ ಮಾಡೋದು, ಅದು ಎಷ್ಟು ಸರ್ಕಮ್ಸ್ಟ್ಯಾನ್ಷಿಯಾಲಿಟಿ ಇದೆ ಅದರಲ್ಲಿ ಅಂತ ಹೇಳಿ, ಅಂದರೆ ಒಂದು ವಿಷಯವನ್ನು ಅವರು ಎಷ್ಟು ನೇರವಾಗಿ ತಲುಪ್ತಾರೆ, ಎಷ್ಟು ಸುತ್ತಿ ಬಳಸಿ ತಲುಪ್ತಾರೆ ಅಂತ ಹೇಳಿ ಬೇರೆ ಬೇರೆ ತತ್ವಶಾಸ್ತ್ರದ ಗ್ರಂಥಗಳನ್ನೆಲ್ಲ ಇಟ್ಕೊಂಡು ಹೇಳಿದ್ದಾರೆ. ನಾನು ಅದನ್ನು ಸಭೆಯಲ್ಲಿ ಹೇಳೋದಿಲ್ಲ. ಆದರೆ ಜಯತೀರ್ಥರ ಪ್ರಮಾಣ ಪದ್ಧತಿ ಕೂಡ ಅದಕ್ಕೆ ಒಳಗಾಗಿದೆ ಹರ್ಮೆನ್ಯೂಟಿಕಲ್ ಅನಾಲಿಸಿಸಲ್ಲಿ. ಅದರಲ್ಲಿ ಏಯ್ಟಿ ಸೆವೆನ್ ಪರ್ಸೆಂಟ್ ಜಯತೀರ್ಥರ ಗ್ರಂಥ ಅದು ಸರ್ಕಮ್ಸ್ಟ್ಯಾನ್ಷಿಯಾಲಿಟಿ ಇಲ್ಲ ಅಂತ. ಅವ್ರಿಗೆ ಏನು ವಿಷಯ ಇದೆ ಆ ವಿಷಯಕ್ಕೆ ನೇರವಾಗಿ ತಲುಪ್ತಾರೆ ಅಂತ. ಆ ನೇರವಾಗಿ ತಲುಪೋದಷ್ಟೇ ಅಲ್ಲ, ಅವ್ರು ನಮಗೆ ಹೇಗೆ ಯೋಚನೆ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತಾರೆ. So it is not just circumstantiality, it also teaches how to think. ನಮ್ಮ ಥಾಟ್ ಪ್ರೋಸೆಸ್ಸನ್ನು ಇಂಪ್ರೂವೈಸ್ ಮಾಡುತ್ತೆ ಅಂತ ಹೇಳಿ. ಸೊ ಶುದ್ಧ ಬುದ್ಧಿಗೆ ಇರೋ ಒಂದೇ ಪರಿಹಾರ ಶಾಸ್ತ್ರಾಧ್ಯಯನ. ಪುಣ್ಯಪ್ರಾಪ್ತಿ ಮಾತ್ರ ಅಲ್ಲ, ನಮ್ಮ ಶುದ್ಧ ಬುದ್ಧಿಗೋಸ್ಕರ, ಸೈಂಟಿಫಿಕ್ ಥಿಂಕಿಂಗಿಗೋಸ್ಕರ.
ಒಂದು ಕ್ಲಾರಿಫಿಕೇಷನ್, ಶುದ್ಧ ಬುದ್ಧಿ ಮ್ಯಾಥಮೆಟಿಕ್ಸ್ ಓದಿದ್ರಿಂದನೂ ಬರುತ್ತೆ, ಆದರೆ ಮೋಕ್ಷಶಾಸ್ತ್ರ ಇದು ಎರಡೂ ಬರುತ್ತೆ. ಇದು ಇದು ಬರೀ ನೀವು ಈ ಜನ್ಮದಲ್ಲಿ ಮ್ಯಾಥಮೆಟಿಕ್ಸ್ ಅಧ್ಯಯನವನ್ನು ಮಾಡ್ತೀರಿ, ಬುದ್ಧಿ ಶುದ್ಧಿ ಆಗುತ್ತೆ, ಆದರೆ ಮುಂದಿನ ಜನ್ಮದಲ್ಲಿ ಯಾವುದೋ ಮ್ಯಾಥಮೆಟಿಷಿಯನ್ ಮನೆಯಲ್ಲಿ ನಾಯಿನೋ ಹಂದಿನೋ ಆಗ್ಬೋದು, ಹೇಳಲಿಕ್ಕಾಗಲ್ಲ. ಆದರೆ ಶ್ರೀಮದಾಚಾರ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿದ್ರೆ ಸ್ವಲ್ಪ ಸ್ವಲ್ಪ ಹಿ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್ ಅಂತ, ಅದು ಕಥಿತಂ ಕೃಷೇರಿವ ಪಲಾಲಕುಲಂ ಅಂತ. ಅದು ಸಿದ್ಧಾಂತ ಒಂದು ಸುಮಧ್ವಿಜಲ್ಲಿ ಕೊಡುವಂಥ ಉದಾಹರಣೆ. ಕೃಷಿ ಮಾಡೋರು ಕಳೆಗೆ ಅಂತ ಯಾರು ಕೃಷಿ ಮಾಡೋದಿಲ್ಲ, ಬೆಳೆಗೆ ಅಂತ ಕೃಷಿ ಮಾಡ್ತಾರೆ. ಕಳೆ ಅಂತ ಅನ್ನೋದು ಬೇಡದೇ ಆದರೂ ಬರುತ್ತಲ್ಲ. ತ್ರಿದಿವಾದಿ ಲಭ್ಯಮಪಿ ನಾಸ್ಯ ಫಲಂ ಕಥಿತಂ ಕೃಷಿಯರಿವ ಫಲಾಲಕುಲಂ. ನೀವು ಶಾಸ್ತ್ರವನ್ನು ಓದಿದ್ರೆ ಬುದ್ಧಿಶುದ್ಧಿ ಅಂತ ಬರುತ್ತಲ್ಲ, ಅದು ಕಳೆ ಇದ್ದ ಹಾಗೆ ಅಂತ. Now you can imagine, ಇವತ್ತು ಪ್ರಪಂಚದಲ್ಲೆಲ್ಲ ಹೊಡ್ಕೊಳ್ಳುವಂಥ ಸೈಂಟಿಫಿಕ್ ಥಿಂಕಿಂಗ್ ಅನ್ನೋದು ಮಧ್ವಶಾಸ್ತ್ರದ ಕಳೆ ಆದರೆ, ಇನ್ನು ಮಧ್ವಶಾಸ್ತ್ರದ ಪ್ರಧಾನ ಬೆಳೆ ಎಂಥದ್ದು? ಸ್ವಫಲಂತೂ ಮುಕ್ತಿಪದ ಮುಕ್ತಿಪದಂ ಅಂತ ಅಲ್ಲೇ ಹೇಳ್ತಾರೆ. ಆದ್ದರಿಂದ.
ಮನವ ಶೋಧಿಸಬೇಕು ನಿತ್ಯ, ಮನವ ಶೋಧಿಸಬೇಕು ನಿತ್ಯ. ದಿನ ದಿನ ಮಾಡುವ ಪಾಪ ಪುಣ್ಯದ ವೆಚ್ಚ, ದಿನ ದಿನ ಮಾಡುವ ಪಾಪ ಪುಣ್ಯದ ವೆಚ್ಚ, ಮನವ ಶೋಧಿಸಬೇಕು ನಿತ್ಯ. ಆ ಆ.